ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. 1982-83ನೇ ಸಾಲಿನ SSLC ವಿದ್ಯಾರ್ಥಿಗಳಿಂದ ಸರ್ದಾರ್ ವಿಜಿ ದೇಸಾಯಿ ಪ್ರೌಢಶಾಲೆ ಚಚಡಿ ಗುರುವಂದನಾ ಕಾರ್ಯಕ್ರಮ ಹಾಗೂ ವಿಧ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ರವಿವಾರ ದಿನಾಂಕ 25/8/2024ರಂದು ಮುಂಜಾನೆ 10 ಗಂಟೆಗೆ ಜರುಗಿತು. ಅಧ್ಯಕ್ಷರು ಶ್ರೀ ನಾಗಪ್ಪ ದೇಸಾಯಿ, ಗುರುಗಳು ಶ್ರೀ ಮಂಜರಿ ಗಿರಿಜನ್ನವರ್ ಹುಗ್ಗಿ, ಕೋಟಗಿ ಸಂಗನಗೌಡರ್ ಮತ್ತು ಕುಲಕರ್ಣಿ ಅಧ್ಯಕ್ಷರು ಮತ್ತು ಗುರುಗಳಿಂದ ದೀಪ ಬೆಳಗಿಸುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳಿಂದ ಪ್ರಾರ್ಥನಾ ಗೀತೆಯನ್ನು ಹಾಡಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗಿದ್ದು, ಶ್ರೀ ಪರಶುರಾಮ್ ಗಡ್ಡಿಯವರು ಎಲ್ಲರನ್ನ ಸ್ವಾಗತಿಸಿದರು. ತಮ್ಮ ಮನದಾಳದ ಮಾತುಗಳನ್ನು ಗಿರಿಜಾ ಸಂಗನಗೌಡರ್, ಪತ್ರಯ್ಯ ಪೂಜೇರ್, ಹನೀಶ್ ಶಿಲೇದಾರ್, ವಿರೂಪಾಕ್ಷಿ ಹಿರೇಮಠ ಹಾಗೂ ಪರಶುರಾಮ್ ಗುಟ್ಟಿ ಇವರು ತಮ್ಮ ಮನದಾಳದ ಮಾತುಗಳನ್ನು ಎಲ್ಲರೊಂದಿಗೆ ಹಂಚಿಕೊಂಡರು. ಎಲ್ಲ ಗುರುಗಳು ವಿದ್ಯಾರ್ಥಿಗಳಿಗೆ ಆಶೀರ್ವಾದದೊಂದಿಗೆ ತಮ್ಮ ವಿದ್ಯಾರ್ಥಿಗಳೊಂದಿಗಿನ ಸಂಬಂಧದ ಬಗ್ಗೆ ಮಾತನಾಡಿದರು. ಶ್ರೀ ಗಿರಿಜನ್ನವರ್ ಗುರುಗಳು 1970ರ ಶಾಲೆಯ ಪ್ರಾರಂಭದ ದಿನದ ಬಗ್ಗೆ ತಮ್ಮ ಅನುಭವವನ್ನು ಹಂಚಿಕೊಂಡರು. ಸದ್ಯ ಸಮಾರಂಭದಲ್ಲಿ ವಿದ್ಯಾರ್ಥಿಗಳ ಪಾತ್ರದ ಬಗ್ಗೆ ಮಾತನಾಡಿದರು. ಅಧ್ಯಕ್ಷರಾದ ಶ್ರೀ ನಾಗರಾಜ ದೇಸಾಯಿ ಮಾತನಾಡುತ್ತಾ ಶಾಲೆಯ ಪ್ರಾರಂಭದ ದಿನಗಳ ಬಗ್ಗೆ ತಮ್ಮ ಅನುಭವವನ್ನು ಹಂಚಿಕೊಂಡರು. 1982-83ನೇ ಸಾಲಿನ ಎಲ್ಲ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಒಂದು ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ಪರಶುರಾಮ್ ಮಗಡ್ಡಿ ಇವರು ನೆರವೇರಿಸಿಕೊಟ್ಟರು.